ಇವತ್ತು ಆರೋಗ್ಯಕರವಾಗಿರ್ತಕ್ಕಂಥ ಬೆಲ್ಲದ ಕೊಬ್ಬರಿ ಮಿಠಾಯಿನ ಹೇಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಕಳಸದ ಕಾಯೆಲ್ಲ ಏನು ಮಾಡೋದು ಅಂತೇಳಿ ಯೋಚನೆ ಮಾಡ್ತಾ ಇದ್ದರೆ ಈ ರೀತಿ ಸ್ವೀಟ್ನ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ಈ ಬೆಲ್ಲದ ಕೊಬ್ಬರಿ ಮಿಠಾಯಿನ ಹೇಗೆ ಮಾಡೋದು ಅಂತೇಳಿ ನೋಡ್ಕೊಳ್ಳೋಣ. ಎಲ್ಲರಿಗೂ ನಮಸ್ಕಾರ, welcome to my channel Sonu Special. ಮೊದಲನೇದಾಗಿ ನಾನಿಲ್ಲಿ ಒಂದು ತೆಂಗಿನಕಾಯಿನ ತುರಿದಿಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಸಣ್ಣದಾಗಿ ಮಾಡ್ಕೊಳ್ಬೇಕು. ಹಾಗಾಗಿ ನಾನು ಮಿಕ್ಸರ್ ಜಾರ್ಗೆ ಎರಡು ಬ್ಯಾಚಾಗಿ ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ಸಣ್ಣದಾಗಿ ಪೌಡ್ರು ಮಾಡಬೇಡಿ. ರಿವರ್ಸ್ ಪಲ್ಸ್ ಮಿಕ್ಸಿ ಮೇಲೆ ಇಟ್ಬಿಟ್ಟು ಒಂದು 3 ಸಾರಿ ರಿವರ್ಸ್ ಪಲ್ಸ್ ಮಾಡಿದರೆ ಸಾಕು, ಇಷ್ಟು ಸಣ್ಣದಾಗಿ ಆಗುತ್ತೆ. ಇಷ್ಟಾದರೆ ಸಾಕು. ನೀವೇನಾದರೂ ಗ್ರೇಟರಲ್ಲಿ ಇಷ್ಟು ಸಣ್ಣದಾಗಿ ತುರ್ಕೊಳ್ತೀನಿ ಅಂತ ಅಂದರೆ ನೀವು ರುಬ್ಬದೇನೂ ಕೂಡ ಹಾಗೆ ಡೈರೆಕ್ಟಾಗಿ ಹಾಕ್ಕೊಳ್ಬೋದು. ಅದೇ ರೀತಿ ಎರಡು ಬ್ಯಾಚನ್ನು ಸಹ ನಾನಿಲ್ಲಿ ರುಬ್ಬಿ ಒಂದು ಕಡೆ ಸೇರಿಸ್ಕೊಳ್ತಾ ಇದ್ದೀನಿ. ರುಬ್ಬಿ ಆದಮೇಲೆ ನಾನು ಒಂದು ಬೌಲಲ್ಲಿ ತಗೊಂಡು ಎಷ್ಟು ಅಳತೆ ಸಿಗುತ್ತೆ ಅಂತೇಳಿ ಲೆಕ್ಕ ತಗೋತಾ ಇದ್ದೀನಿ. ಏಕೆ ಅಂತ ಅಂದರೆ ನಮಗೆ ಬೆಲ್ಲನ ಎಷ್ಟು ಹಾಕಬೇಕು ಅಂತೇಳಿ ಗೊತ್ತಾಗುತ್ತೆ ಈ ರೀತಿ ಅಳತೆ ಮಾಡಿ ಹಾಕ್ಕೊಂಡ್ರೆ. ನನಗಿಲ್ಲಿ ಟೋಟಲ್ ಆಗಿ 1.25 ಕಪ್ಪು ತೆಂಗಿನಕಾಯಿ ತುರಿ ಆಗಿದೆ. ನೀವು ನೋಡ್ತಾ ಇದ್ದೀರಾ, ಇಷ್ಟು 1.25 ಕಪ್ ಸಿಕ್ಕಿದೆ. ಸ್ಟವ್ ಮೇಲೆ ಒಂದು ಫ್ರೈಯಿಂಗ್ ಪ್ಯಾನ್ನ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು 3ರಿಂದ 4 ಟೀ ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ಈ ತುಪ್ಪ ಬಿಸಿ ಆದಮೇಲೆ ನಾವೀಗ ತೆಂಗಿನಕಾಯಿ ಇದು ಏನು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಅದನ್ನು ಹಾಕ್ಕೊಂಡು ಹುರ್ಕೊಳ್ಬೇಕು. ಈ ರೀತಿ ಕಾಯಿನ ಹುರಿದು ಮಾಡೋದ್ರಿಂದ ತುಂಬಾ ಈಸಿಯಾಗಿ ಆಗುತ್ತೆ. ಫಸ್ಟ್ ಟೈಮ್ ಮಾಡೋರು ಕೂಡ ತುಂಬಾ ಕ್ವಿಕ್ಕಾಗಿ, ತುಂಬ ಎಲ್ಲೂ ಕೂಡ ಫೇಲ್ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ಮಾಡ್ಕೊಳ್ಬೋದು. ಅದೇ ನೀವು ಪಾಕ ತೆಗೆದು ಮಾಡ್ತೀರಾ ಅಂತ ಅಂದರೆ ಅದು ಪಾಕ ಬಂತೋ ಇಲ್ವೋ, ಎಷ್ಟು ತೆಗಿಬೇಕು ಅಂತ ಕನ್ಫ್ಯೂಷನ್ ಆಗುತ್ತೆ. ಬಟ್ ಈ ಮೆಥಡ್ನ ಫಾಲೋ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ ಬರ್ಫಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ರೀತಿಯಾಗಿ ಒಂದು 5 ನಿಮಿಷ ಹುರ್ಕೊಳ್ಬೇಕಾಗತ್ತೆ. 5 ನಿಮಿಷ ಆದಮೇಲೆ ನಾನಿಲ್ಲಿ ಬೆಲ್ಲನ ಸೇರಿಸ್ತಾ ಇದ್ದೀನಿ. ಬೆಲ್ಲನ ನಾನು ಅದೇ ಕಪ್ಪಲ್ಲಿ 3/4 ಕಪ್ಪಷ್ಟು ತೊಗೊಂಡಿದ್ದೀನಿ. ನೀವು ನೋಡಿದ್ರಿ ಅಲ್ವಾ, 1.25 ಕಪ್ಪು ತೆಂಗಿನ ತುರಿ ಆಗಿತ್ತು. ಆದರೆ ಅರ್ಧದಷ್ಟು ನಾನು 3/4 ಕಪ್ಪು ಬೆಲ್ಲನ ಹಾಕ್ಕೊಂಡಿದ್ದೀನಿ. ತುಂಬ ಸ್ವೀಟ್ ಇಷ್ಟಪಡ್ತೀರಾ ಅಂತ ಅಂದರೆ 1 ಕಪ್ಪು ಬೇಕಾದರೂ ಸೇರಿಸ್ಕೊಳ್ಬೋದು. ಜೊತೆಗೆ 2 ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಕೂಡ ಸೇರಿಸ್ಕೊಂಡಿದ್ದೀನಿ. ಬೆಲ್ಲದಲ್ಲಿ ಏನಾದರೂ ಇಂಪ್ಯೂರಿಟೀಸ್ ಇದ್ದರೆ ನೀವು ಸಪ್ರೇಟಾಗಿ ಅದನ್ನು ಕರಗಿಸಿ ಶೋಧಿಸ್ಕೊಂಡು ಹಾಕ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಆರ್ಗ್ಯಾನಿಕ್ ಬೆಲ್ಲ ಯೂಸ್ ಮಾಡಿರೋದ್ರಿಂದ ಡೈರೆಕ್ಟಾಗಿ ಹಾಗೆ ಹಾಕ್ಕೊಂಡಿದ್ದೀನಿ. ಹೈ ಫ್ಲೇಮ್ ಮಾಡ್ಕೊಳ್ಬೇಡಿ, ಲೋ ಮತ್ತು ಮೀಡಿಯಮ್ ಫ್ಲೇಮ್ ಮಧ್ಯದಲ್ಲಿ ಇಟ್ಕೊಂಡು ಈ ರೀತಿ ಫ್ರೈ ಮಾಡ್ತಾ ಬನ್ನಿ. ಕೈ ಆಡಿಸ್ತಾನೆ ಇರಬೇಕು. ಅದ್ರ ಮಧ್ಯದಲ್ಲಿ ನೀವು ಯಾವ ತಟ್ಟೆಗೆ ಬರ್ಫಿನ ಪ್ರಿಪೇರ್ ಮಾಡಬೇಕು ಅಂದ್ಕೊಂಡಿದ್ದೀರೋ ಆ ತಟ್ಟೆಗೆ ಈ ರೀತಿ ತುಪ್ಪನ ಅಪ್ಲೈ ಮಾಡಿಕೊಂಡು ಚೆನ್ನಾಗಿ ಸವರ್ಬಿಟ್ಟು ಸೈಡಲ್ಲಿ ಎತ್ತಿಟ್ಕೊಂಡಿರಿ. ನಾವೆಲ್ಲ ರೆಡಿ ಆದಮೇಲೆ ಸವರ್ತೀವಿ ಅಂತ ಅಂದರೆ ಲೇಟ್ ಆಗುತ್ತೆ. ಹಾಗಾಗಿ ಫಸ್ಟೇ ಇದನ್ನೆಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡಿರೋಣ. ನಾವು ಹದವಾಗಿ ಹುರ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ನೋಡ್ತಾ ಇರ್ಬೋದು, ಸ್ವಲ್ಪ ಉದುರು ಉದುರಾಗಿ ಆಗ್ತಾ ಇದೆ ಅದು. ಈ ಟೈಮಲ್ಲಿ ನಾನು ಸ್ವಲ್ಪ ತಗೊಂಡು ಕನ್ಸಿಸ್ಟೆನ್ಸಿ ಹಿಂಗಿದೆ ಅಂತೇಳಿ ನೋಡ್ಕೊತೀವಿ. ಈ ರೀತಿ ಮಾಡಿದಾಗ ನಮಗೆ ಉಂಡೆ ಮಾಡೋಕ್ಕೆ ಬರಬೇಕು ಸ್ವಲ್ಪ ಗಟ್ಟಿಯಾಗಿ. ಈ ರೀತಿ ಉಂಡೆ ಮಾಡೋಕ್ಕೆ ಬಂದರೆ ಅದು ಕರೆಕ್ಟಾಗಿದೆ ಅಂತೇಳಿ. ತುಂಬ ಗಟ್ಟಿಯಾಗಿ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಅಥವಾ ಹಿಂಗೆ ಉಂಡೆ ಮಾಡಿದಾಗ ಸ್ವಲ್ಪ ಉದುರುತ್ತಾ ಇದೆ ಅಂತ ಅಂದರೆ ಇನ್ನೂ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ನಾವು ತಟ್ಟೆಗೆ ತುಪ್ಪ ಸವರಿ ಇಟ್ಕೊಂಡಿದ್ವಲ್ಲ, ಅದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲೊಂದು ಬರ್ಫಿ ಟ್ರೇ ತೊಗೊಂಡಿದ್ದೀನಿ.
ಕಡಾಯಿಗೂ ಕೂಡ ಎಲ್ಲೂ ಕೂಡ ಅಂಟ್ಕೊಂಡಿಲ್ಲ, ಅಷ್ಟು ನೀಟಾಗಿ ಬಂದಿದೆ. ಇವಾಗ ಇದನ್ನು ನಾವು ಸಮತಟ್ಟಾಗಿ ಮಾಡ್ಕೊಳ್ಬೇಕಾಗುತ್ತೆ. ಈ ರೀತಿ ಸ್ಪ್ಯಾಚುಲದಲ್ಲೋ ಅಥವಾ ಕಪ್ಪಲ್ಲೋ ಮಾಡ್ತೀನಿ ಅಂತ ಅಂದರೆ ಅದು ಕರೆಕ್ಟಾಗಿ ಬರಲ್ಲ. ಸ್ವಲ್ಪ ಬಿಸಿ ಇರುತ್ತೆ, ಕೈಗೆ ತುಪ್ಪನೋ ಏನಾದರೂ ಅಪ್ಲೈ ಮಾಡಿಕೊಂಡು ಸ್ವಲ್ಪ ಕೈನಲ್ಲೇ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಕೈನಲ್ಲಿ ಮಾಡೋದಕ್ಕೆ ಆಗ್ತಾನೇ ಇಲ್ಲಪ್ಪ, ತುಂಬ ಬಿಸಿ ಇದೆ ಅಂತ ಅಂದರೆ ಯಾವುದಾದ್ರೂ ಒಂದು ಸಮತಟ್ಟಾಗಿರೋಂಥ ಲೋಟನ ತಗೊಂಡು ಕೆಳಭಾಗದಲ್ಲಿ ತುಪ್ಪನ ಸವರ್ಬಿಟ್ಟು ಈ ರೀತಿ ಮಾಡ್ಕೊಳ್ಬೋದು. ಎಲ್ಲವುದನ್ನು ಕೂಡ ಸಮತಟ್ಟಾಗಿ ಮಾಡಿ ಆದಮೇಲೆ ನಾವು ಇದನ್ನು 1 ಗಂಟೆಗಳ ಕಾಲ ಸೆಟ್ ಆಗ್ಲಿಕ್ಕೆ ಬಿಡಬೇಕು. ಇವಾಗ ನಾನು 1 ಗಂಟೆ ಬಿಟ್ಟಿರ್ತೀನಿ. 1 ಅವರ್ ಆದಮೇಲೆ ನಾನಿಲ್ಲಿ ಓಪನ್ ಮಾಡಿದ್ದೀನಿ, ನೀಟಾಗಿ ಸೆಟ್ ಆಗಿದೆ. ಇವಾಗ ನಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಬೇಕು. ನೀವು ಮುಂಚೆನೇ ಕಟ್ ಮಾಡೋಕ್ಕೆ ಹೋದರೆ ಈ ರೀತಿ ಬರೋದಿಲ್ಲ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ನಾನಿಲ್ಲಿ ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ರುಚಿಯಾಗಿತ್ತು. ನೀವು ಕೂಡ ಮನೆಯಲ್ಲಿ ಬೆಲ್ಲ ಹಾಕಿ ಟ್ರೈ ಮಾಡಿ, ಸಕ್ಕರೆ ಹಾಕಂತ ಮಾಡ್ತಾನೆ ಇರ್ತೀರ. ಈ ರೀತಿ ಬೆಲ್ಲ ಹಾಕಿ ಡಿಫ್ರೆಂಟಾಗಿ ಒಂದ್ಸಲ ಮಾಡಿ, ಮನೇಲೂ ಕೂಡ ಮಕ್ಕಳಿದ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಬರ್ಫಿ ಪೀಸು ಎತ್ತೋದಕ್ಕೂ ಕೂಡ ತುಂಬಾ ಚೆನ್ನಾಗಿ ಬರ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತೇಳಿ. ಒಳಗಡೆ ಟೆಕ್ಸ್ಚರ್ ಕೂಡ ಹೇಗಿದೆ ಅಂತೇಳಿ ನಾನು ನಿಮಗೆ ಒಂದು ಓಪನ್ ಮಾಡಿ ತೋರಿಸ್ತೀನಿ. ಒಂದು ಪೀಸ್ ಕೊಟ್ಟರೆ ಸಾಕಾಗೋದೇ ಇಲ್ಲ, ಇನ್ನೊಂದು ಬೇಕು ಅಂತ ಕೇಳ್ತಾರೆ, ಅಷ್ಟು ರುಚಿಯಾಗಿರುತ್ತೆ. ನೋಡಿ ಒಳಗಡೆ ಕೂಡ ಎಷ್ಟು ಸಾಫ್ಟಾಗಿದೆ ಅಂತ ಹೇಳಿ. ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದರೆ ರೆಸಿಪಿಗೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ, ಜೊತೆಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ನಾನು ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. Thank you.